ನಮಸ್ಕಾರ ರೀ ದೇವ್ರ ಮಂದಿಗೆ, ಹೇಗಿದ್ರಿ? ಎಲ್ಲರೂ ಚೆನ್ನಾಗಿದ್ದೀರಿ ಅನ್ಕೊಂಡಿದ್ದೀವಿ. ನಾವು ಸೂಪರ್ ಆಗಿದ್ದೀವಿ, ನಾವು ಫುಲ್ ಗಿಚ್ಚಿಗಿಲಿಗಿಲಿದ್ದೇವಿ. ಇವತ್ತು ಒಂದು ಅಲ್ಟಿಮೇಟ್ ಸ್ಟೋರಿ ತಂದಿನ್ರಿ. ಅವನ ಏನು ಸ್ಟೋರಿ, ಏನಾಗಿದೆ, ಏನು ಸುದ್ದಿ, ಪ್ರತಿಯೊಂದು ಹೇಳ್ತೀನಿ ನೋಡ್ರಿ ನಿಮ್ಮ ಮುಂದ. ಏನಾಯ್ತ್ರಿ, ನಾನು ನಮ್ಮ ದೋಸ್ತ್ರಿ ಭಾಳ ಅಂದ್ರೆ ಭಾಳ ರೀ, ಸಣ್ಣವ್ ಇದ್ದು ಒಂದನೇ ಹಿಡಿದು ಕಲ್ಕೋತ್ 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 ಕಲ್ತವ್ರಿ. ಮುಂದೆ ಏನಾಗ್ತದಂದ್ರಿ, ಎಂಟನೇ ತೇಕ ರೀ, ಎಂಟನೇ ತೇಕ ಓದ್ತಾ ಇರ್ತೇವ್ರಿ. ಲಾಸ್ಟ್ ಬ್ರೆಂಚ್ ರೀ ನಾವು, ಭಾಳ ದಡ್ಡ ಸುಳಿ ಮಕ್ಕಳ್ರಿ ನಾನು ನಮ್ಮ ದೋಸ್ತ. ಮುಂದೆ ಏನಾಕೈತೆ ಅಂದ್ರಿ, ಅವನ ಅದೇ ಟೈಮ್ ಏಳ್ತಕ್ಕೆ ಅಡ್ಮಿಷನ್ ಮಾಡಿದೇವ್ರಿ ಹೈಸ್ಕೂಲ್ಕ. ಅವಾಗ ಒಂದು ಚಂದುಳ್ಳ ಚಲುವಿ ಸಿಕ್ಕಳ್ರಿ. ಫುಲ್ ಫುಲ್ ಖುಷಿ ಆಯ್ತು ರೀ. ಅವನ ಬಂದ್ರು ಫಸ್ಟಿಗೆ ಹೆಜ್ಜೆ ಹಾಕ್ದಳ್ರಿ. ಕಣ್ಣು ಸನ್ನೆ ಒಳಗೆ ಫಸ್ಟ್ ಫಸ್ಟ್ ಉದ್ಭವವಾದ ಒಂದು ಪ್ರೀತಿ ರೀ, ಹುಟ್ಟದಂಥ ಪ್ರೀತಿ ರೀ. ಹುಟ್ಟಾನ ಆಕಿನ ಮ್ಯಾಗ ಭಾಳ ಅಂದ್ರೆ ಭಾಳ ಇಷ್ಟಪಟ್ಟಿದೆ ರೀ, ಭಾಳ ಅಂದ್ರೆ ಭಾಳ ಪ್ರಾಣ ಇಟ್ಟಿದೆ ರೀ. ಆಕಿನೇ ನನ್ನ ಜೀವ, ಆಕಿನೇ ನನ್ನ ದೈವ ಅತ್ ನಾ ತಿಳ್ಕೊಂಡಿದ್ದೆ ರೀ. ಆದ್ರೆ ಆಕಿ ನನಗೆ ಲವ್ ಮಾಡ್ಲಾಕತ್ತಾಳ ಅಂತೇಳಿ ಸ್ವಲ್ಪ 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 ಗೊತ್ತಾಗ್ಲಾಕ್ತಿತ್ತು ರೀ. ಅವಾಗ ಆಕಿಗೆ ರೊಕ್ಕ ಅಂದ್ರೆ ಭಾಳ ಇಷ್ಟ ರೀ. ಅವನ ರೊಕ್ಕ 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 ಅಂದ್ರೆ ಭಾಳ ಇಷ್ಟ ರೀ. ಆದ್ರೆ ನಮ್ಮ ದೋಸ್ತ ಮಬ್ಬ ಹಡಿಸಿ ಮಗ ರೀ, ನಮ್ಮಂಗೆ ಬಡತನ್ರಿ. ಸುಳ್ಳು ಏನು ಮಾಡ್ತಿದ್ದಂದ್ರಿ ಅವನ ಅವ್ರ ಬಲ್ಲಿ ಇವ್ರ ಬಲ್ಲಿ 500-500 ರೂಪಾಯಿ ಸಾಲ ಇಸ್ಕೊಳವ್ರಿ. ಸಾಲ ಇಸ್ಕೊಂಡು ಶೋಕಿ ಮಾಡವ್ರಿ. ನಾವು ಸುಳ್ಳು ಮಕ್ಕಳ್ರಿ, ಮಬ್ಬ ಹಡಿಸಿ ಮಗ ರೀ. ನಾ ಯಾರ ಬಲ್ಲಿ 1 ರೂಪಾಯಿ ಇಸ್ಕೊಳ್ಳೋದಿಲ್ರಿ, 1 ರೂಪಾಯಿ ಖರ್ಚು ಮಾಡವಲ್ರಿ. ನಮ್ಮ ದೋಸ್ತ ಮಬ್ಬ ಹಡಿಸಿ ಮಗ ರೀ. ಅವ್ರ ಬಲ್ಲಿ 500 ರೂಪಾಯಿ ಸಾಲ ಇಸ್ಕೊಳ್ಳೋದು, ಕೊಡ್ತೀನಿ ಅಂತ ಹೇಳೋದು. ಅವ್ರ ಬಲ್ಲಿ 500 ರೂಪಾಯಿ ಇಸ್ಕೊಳ್ಳೋದು, ಕೊಡ್ತೀನಿ ಅಂತ ಹೇಳೋದು. ಮಬ್ಬ ಹಡಿಸಿ ಮಗ ಕೊಡ್ತೀನಿ ಕೊಡ್ತೀನಿ ಅಂತ ಹೇಳಿ ಏನು ಮಾಡವ್ರಿ, ಹೊಸ ಹೊಸ ಬ್ರ್ಯಾಂಡೆಡ್ ಬಟ್ಟೆ ರೀ. ಅವ್ನು ಹೊಸ ಹೊಸ ಬಟ್ಟೆ ರೀ, ಸೇಂಟ್ ಹೊಡ್ಕೊಳವ್ರಿ, ಗಮ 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 ನಾರಂತ ಸೇಂಟ್ ಹೊಡ್ಕೊಳವ್ರಿ ಹಡಿಸಿ ಮಗ. ನಮ್ಮ ದೋಸ್ತ ಕೇಳವ್ರಿ ನಾ, ಏ ದೋಸ್ತ ಎಲ್ಲಿಯೂ ಬರ್ತಾವ ನಿನಗೆ ರೊಕ್ಕ, ಈ ಪರಿ ಶೋಕಿ ಮಾಡ್ತಿ ಮತ್ತು ಪ್ಯಾಷನ್ ಮಾಡ್ತಿ ಅನ್ನವ್ರಿ ನಾ. ನನ್ನ ನಿನಗೆ ಯಾಕೆ ಬೇಕು, ಆ ಹುಡುಗಿ ನನ್ನವಳೆ ಅನ್ನೋ ಬಗ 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 ಉರಿದ್ರಿ ಅವನ. ಆದ್ರ ಆಕಿ ಅವನಿಗೆ ನೋಡಕ್ಕಿರಿ, ಅವನಿಗೆ ನೋಡಕ್ಕಿರಿ. ಆದ್ರ ಒಂದು ದಿವ್ಸ ಏನಾಗ್ತಿರಿ, SSLC ರೀ, ಲಾಸ್ಟ್ ಬ್ರಾಂಚ್ ರೀ, ಬಬ್ಬು ಹಡಿಸಿ ಮಕ್ಕಳು, ದಡ್ಡ ಸುಳಿ ಮಕ್ಕಳು ನಾನು ನಮ್ಮ ದೋಸ್ತ್ ರೀ. ಅವಾಗ ಏನಾಗ್ತೈತ್ರಿ, ನಾನು ಜೋಡಿ ಕಲ್ತಾನ ಮತ್ತು ನನ್ನ ಕ್ಲೋಸ್ ಫ್ರೆಂಡ್ ಅಂತ ಮರ್ತು ಬಿಟ್ಟಾರಿ. ನನಗೆ ಮರೆತು ದಂಡಿ ಸರ್ಜ್ ಬಿಟ್ಟಾರಿ ವಾಪಸ್ ಹಡಿಸಿ ಮಗ ರೀ.
ಅವಾಗ ರೀ ಮುಂದೆ SSLC exam, ಅವಾಗೆ ಪ್ರೇಮಿಗಳ ದಿನ ಬಂದು ಬಿಡ್ತ್ರಿ. ಅವನ ಪ್ರೇಮಿಗಳ ದಿನಾಚರಣೆ ಬಂದ ತಕ್ಷಣ ಆಕಿ ನನಗೆ ಲವ್ ಮಾಡ್ಲಾಕತ್ತಾಳ, ನಾನೇ ಆಕಿ ಫಸ್ಟ್ ಪ್ರಪೋಸ್ ಮಾಡವ ಅಂತೇಳಿ ನಾನು ರೀ 10 ರೂಪಾಯಿ ಗುಲಾಬಿ ರೀ ಹಿಡ್ಕೊಂಡು ನಮ್ಮ ಹುಡುಗಿ ಮುಂದೆ ಹೋಗ್ಬೇಕಂತ ಅನ್ನುಟ್ನ್ಯಾಗ ನಮ್ಮ ಹುಡುಗಿ ಎಷ್ಟಂದ್ರೆ ಒಂದು 2 ಅಥವಾ 3 ಫುಟ್ ನಮ್ಮ ಹುಡುಗಿ ರೀ. ಅವ್ರ ಗೆಳತಿಯರು ಕೂಡ ನಿಂತಿಳ್ರಿ. ಅವಾಗ ಒಬ್ಬಾಕಿದ್ದಳ್ರಿ, ಗೆಳತಿಯರು ನಿಂತಿಳ್ರಿ. ನಾನು ನೋಡಿ ಬಾಜು ಬಂದಳ್ರಿ. ಈಗ ನನಗೆ ಪ್ರಪೋಸ್ ಮಾಡಕ್ಕೆ ಬರ್ಲಾಕತ್ತಾನಂತೇಳಿ ಆಕಿ ಬಾಜು ಸರ್ದಳ್ರಿ. ಆಕಿ ಪ್ರಪೋಸ್ ಮಾಡ್ಬೇಕಂತ ಹೋಗುಟ್ನ್ಯಾಗ ಮಬ್ಬ ಹಡ್ಸಿ ನಮ್ಮ ದೋಸ್ತ್ ರೀ ಒಂದು ದೊಡ್ಡ ಪೊಕ್ಕೆ ರೀ, ಹೂವಿನ ಪೊಕ್ಕೆ ತೊಗೊಂಡು ಏನು ಮಾಡ್ದಾರಿ ಹೂ ಸೊಳೆ ಮಗ ರೀ, ಹೋಗಿ ನಮ್ಮ ಹುಡುಗಿಗೆ ಹೋಗಿ ಪ್ರಪೋಸ್ ಮಾಡಿಬಿಟ್ಟಾರಿ. ಭಾಳ ಅಂದ್ರೆ ಭಾಳ ನೋವಾಯ್ತ್ರಿ ಅವನ ಮನಸ್ಸಿಗೆ ತ್ರಾಸ ಆಯ್ತು, ನೋವಾಯ್ತು ಅವನು. ಮುಂದೇನಾಯ್ತಂದ್ರಿ, ಆಕಿ ಒಪ್ಕೊಳ್ಳಲ್ಲ ನಾ ಭಾಳ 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 ನಂಬಿಕೆ ಇತ್ರಿ ಯಾರಿ ನಮ್ಮ ಹುಡುಗಿ ಮ್ಯಾಗ್ರಿ. ಆಕಿ ಏನು ಮಾಡಿಬಿಟ್ಟಳ್ರಿ, ಒಪ್ಕೊಂಡ್ ಬಿಟ್ಟಳ್ರಿ, ಒಪ್ಕೊಂಡ್ ಬಿಟ್ಟಳ್ರಿ. ಒಪ್ಕೊಳ್ಳೋಣ ನನಗೆ ಬಗ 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 ಹೊಟ್ಟೆ ಉರಿದ್ರಿ ಅವನ ಹೊಟ್ಟೆ ಉರಿದು ಸಂಕಟ ಆಗುದ್ರಿ. ಆದ್ರ ಅವನ ನಾ ಕುಗ್ಲಿಲ್ರಿ. ನಮ್ಮ ಇಕ್ಕಿ ಬಿಟ್ಟು ಹೋದ್ರ ಮತ್ತೊಬ್ಬಕ್ಕಿ ಅಂತೇಳಿ ಪ್ರತಿಯೊಂದು ನಮ್ಮ ಹುಡುಗರ ಮೈಂಡ್ ಸೆಟ್ ಅದೇ ಇರ್ತದ್ರಿ. ಆಗ ಮುಂದೆ ಏನು ಹಾಕಿ ಬಿಡ್ತೀರಿ, ಅವು ಇನ್ನ ಎಂಗೇಜ್ಮೆಂಟ್ ಇನ್ನ ಪ್ರಪೋಸ್ ಮಾಡ್ಯಾನ, ಮದುವೆ ಆಗೋದಿಲ್ಲ, ಅವ್ರ ತಂದೆ ತಾಯಿ ಒಪ್ಕೋಬೇಕಲ್ಲ ಅಂತೇಳಿ ಮುಂದೆ ಖುಷಿನೂ ಆಯ್ತ್ರಿ ಅವನ. ಮುಂದೆ ಏನಾಗ್ಬಿಡ್ತ್ರಿ, ಮಬ್ಬ ಹಡಿಸಿ ಮಗ ರೀ SSLC ಒಳಗೆ ಪಾಸ್ ಆದ ರೀ. ನಾನು ಪಾಸ್ ಆದೆ ರೀ. ಪಾಸ್ ಆಗೋಣ ಒಂದು ಒಳ್ಳೆ ಜಾಬ್ ಸಿಕ್ತ್ರಿ ಅವನಿಗೆ ಒಂದು ಕಂಪ್ನಿ ಒಳಗೆ ರೀ. ನಾವು ಮಬ್ಬ ಹಡಿಸಿ ಮಕ್ಳು ಏನು ರೀ, ಸ್ವಂತ ಕಾಲ್ ಮೇಲೆ ನಿಂದಿರ್ಬೇಕು. ಅವನು ಯಾರ ಕೈಯಾಗ ಆಳಾಗಿ ಮಬ್ಬ ಹಡಿಸಿ ಮಕ್ಳು ಮೈಂಡ್ ಸೆಟ್ ಏನಂದ್ರಿ, ಮತ್ತೊಬ್ಬರ ಆಳಾಗಿ ದುಡಿಬಾರ್ದು, ಅವನ ಸ್ವಂತ ಕಾಲ ಮೇಲೆ ನಿಂತು ನಾವು ಸ್ವಂತ ದಂಡ ಮಾಡ್ಬೇಕಂತೇಳಿ ಅಂತ ಮೈಂಡ್ ಸೆಟ್ ರೀ ನಂದು. ಅವನ ಆಕಿ ನನಗೆ ಮದುವೆ ಆಗ್ತಾಳ ಅಂತೇಳಿ ಕನಸ, ದೊಡ್ಡ ಕನಸು ಕಟ್ಕೊಂಡ್ ಕೂತಿದೆ ರೀ. ಆದ್ರ ಮದುವಿನ ಅವ್ನ ಕೂಡನೇ ಮಾಡ್ಕೊಂಡಳ್ರಿ.
ಮದುವೆನ ಅವ್ನ ಕೂಡ ಮಾಡ್ಕೊಂಡಲ್ರಿ ಅವನ. ಮುಂದೆ 2 ವರ್ಷ ಆಗನ ಎರಡು ಮಕ್ಕಳು ರೀ, ದೊಡ್ಡ ಆದು ರೀ. ನನಗೆ ಇನ್ನೂ ಮದುವೆನೇ ಆಗಿಲ್ರಿ, ದೊಡ್ಡ ಆದು ರೀ. ಅವ್ರಿಗೆ ಸಾಲಿ ಕಲಿಸ್ಲಾಕತ್ತಾರಿ. ಸಾಲಿ ಕಲಿಸ್ಕೋತ ಕಲಿಸ್ಕೋತ ನನಗೆ ಹೇಳ್ದಾರಿ, ನೀ ಹಿಂಗೆ ಸಾಯ್ತಿ ಹುಸುಳೆ ಮಗನ, ನೀ ಒಂದೊಂದು ಹುಡುಗಿನೂ ಸಿಗಲ್ಲ, ನಿಂದು ಮದುವೆನೂ ಆಗಲ್ಲ, ನೀನು ಸಿಂಗಲ್ ಆಗಿ ಸಾಯ್ತಿ ಹಡಿಸಿ ಮಗನ ಅಂತೇಳಿ ತೂ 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 ತೂ. ಬೈದ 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 ತೂ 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 ಚೀತಿ ಉಗುಳ್ದಾರಿ ಹಡಿಸಿ ಮಗ ರೀ. ನನ್ನ ಜೋಡಿ ಉಂಡ, ನನ್ನ ಜೋಡಿ ಒಂದನೇ ಹಿಡಿದು 10ನೇ ತನ ಸಾಲಿ ಕಲ್ತು ನಾಲಾಯಕ್ ನನ್ನ ಮಗ ನನ್ನ ಮತ್ತೆ ನನ್ನ ಹುಡುಗಿಗೂ ಓಡ್ಸ್ಕೊಂಡು ಹೋದ. ಮತ್ತ ಅವನ ಮಕ್ಕಳು ಹುಟ್ಟಿಸ್ತಾ ಹುಟ್ಟಿಸಿ ಸಾಲಿ ಕಲ್ಸ್ಲಾಕತ್ತಾನ್ರಿ ಹಡಿಸಿ ಮಗ ರೀ. ನನಗೆ ಚೀ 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 ತೂ ಉಗುಳ್ತಾರಿ ಅವನ. ಸಿಕ್ ಸಿಕ್ಕ ಮಂದಿ ಬಾಲಿ ಸಾಲ ತಗೋತಿದಾರಿ. ಅವ್ರ ಬಲೆ 500, ಇವ್ರ ಬಲೆ 500 ತೊಗೊಂಡ್ ತೊಗೊಂಡು ಸಾಲ ತೀರ್ಸಲಕ್ಕ ಆಗ್ಲದ ಕಾರಣಕ್ಕಾಗಿ ಮನೆ ಸಾಲದವ್ರು ಚಪ್ಪ ಚಪ್ಪಲ್ ಚಪ್ಪ ಚಪ್ಪಲಿ ಹೊಡಿತೀರಿ. ಹುಟ್ಟಿದ ಊರಿಗೆ ಹೋದರ ನಿನ್ನ ಚಪ್ಪಲಿ ಹೊಡಿತಾರ, ಕೊಟ್ಟ ಮನಿಗೆ ಹೋದ್ರ ತಾಯಿ ತಂದೆ ಚಪ್ಪಲಿ ಇಡ್ತಿ ನೆತ್ಯಾಗ ಹೊಡಿತಾರ. ಹಿಂಗಾಗ್ಯದ್ರಿ ಹಣೆ ಬರ. ಹಂಗಾದ್ರೂ ಹಡಿಸಿಂಗ ಹ್ಯಾಂಗ ಬೆಳೆದ ಏನು ಸುದ್ದಿರಿ ಅವನ ಅವನ. ಆದರೂ ನಮ್ಮ ಹುಡುಗಿ ನನಗೆ ಬಿಟ್ಟು ಹೋಗ್ಯಾಳ ಅಂತೇಳಿ ನನಗೇನು ದುಃಖ ಇಲ್ರಿ. ಆಕಿ ಚೆನ್ನಾಗಿ ಬಾಳ್ಲಿ, ಸಂತೋಷದಿಂದ ಬಾಳ್ಲಿ. ಅವನು ಬ್ಯಾರೆ ಅವಲ್ರಿ, ನಮ್ಮ ದೋಸ್ತ ರೀ. ಅವನಿಗೆ ನಮ್ಮ ದೋಸ್ತ ಅಲ್ರಿ, ನಮ್ಮ ಅಣ್ಣ ತಿಳ್ಕೊಂಡಿದ್ದೆ ರೀ ಹಡಿಸಿಮ್ಗ. ಆದ್ರೂ ಮೋಸ ಮಾಡ್ಯಾನ್ರಿ. ಮೋಸ ಮಾಡಿ ದೂರ ಉಳಿತ್ರಿ. ಅವ್ರು ಚೆನ್ನಾಗಿ ಬದುಕ್ಲಿ, ಬಾಳ್ರಿ. ಮುಂದಿನ ನೋಡಿದ್ರೆ ಮತ್ತೊಂದು ಗಿಚ್ಚಿ ಗಿಲಿ ಫುಲ್ ಅಲ್ಟಿಮೇಟ್ ಸ್ಟೋರಿ ತರ್ತೀನಿ ರೀ ದೇವ್ರು. ನಮಸ್ಕಾರ ರೀ. ಮುಂದಿನ ನೋಡಲ್ಲಿ ಬರೋರು ಕಾಯ್ತಾ ಇರಿ, ನಗ್ತಾ ಇರಿ. ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಫುಲ್ ಗಿಚ್ಚಿ ಗಿಲಿ ಅನ್ನಂಗೆ ಕಾಮೆಂಟ್ ಮೂಲಕ ತಿಳಿಸ್ರಿ. ಇದು ಕೇವಲ ಒಂದು ಕಾಲ್ಪನಿಕ ಕಥೆಯಾಗಿ ನಿರೂಪಣೆ ಆಗಿ ತಿಳ್ಕೊಳ್ರಿ. ಮತ್ತು ಬರೀ ಅತ್ತನಿ ಈ ವಿಡಿಯೋದಲ್ಲಿ ಹಡಿಸಿ ಮಗ, ಮಬ್ಬ ಹಡಿಸಿ ಮಗ ಅಂತೇಳಿ ತೂ ತೂ ಉಗುಳ್ಬ್ಯಾಡ್ರಿ. ಯಾರು ಟ್ರೋಲ್ ಮಾಡಕ್ಕೆ ಹೋಗ್ಬೇಡ್ರಿ. ನಿಮ್ಮ ಕೈ ಮುಗಿದು ಬೇಡಿಕೊಳ್ತೀನಿ. ಈ ಬೇರೆ ಕೇವಲ ಒಂದು ಮನರಂಜನೆ ಕಾಮಿಡಿ ಅಂತ ಹೇಳಿ ತಿಳ್ಕೊಳ್ರಿ. ಇಂಥ ಕಾಮಿಡಿ ವಿಡಿಯೋ ಬೇಕಾದ್ರೆ ಎಂತೆಂಥ ಸ್ಟೋರಿ ಬೇಕು ಪಟ್ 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 ಕಾಮೆಂಟ್ ಹೊಡ್ರಿ. ಆ ಮುಖಾಂತರ ಗಿಚ್ಚಿ ಗಿಲಿಗಿಲಿ ಅನ್ನಂಗ ಅಳು ಮುಖಾಂತರ, ಕಾಮಿಡಿ ಮುಖಾಂತರ ನಿಮ್ಮ ಮುಂದೆ ಹೊಸ ಹೊಸ ಗಿಚ್ಚಿ ಗಿಲಿ ಗಿಚ್ಚಿ ಗಿಲಿಗಿಲಿ ಅನ್ನಂಗೆ ಕಾಮಿಡಿ ವಿಡಿಯೋಗಳು ತರುತ್ತೀನಿ ಎಂದು ಹೇಳುತ್ತಾ ಮುಂದಿನದಲ್ಲಿ ಬರೋರು ಕಾಯ್ತಾ ಇರಿ. ಎಲ್ಲರಿಗೆ ದೇವರು ಒಳ್ಳೇದಾಗಲಿ, ಆಯುಷ್ಯ ಆರೋಗ್ಯ ಭಾಗ್ಯ ಕೊಟ್ಟು ಕಾಪಾಡಲಿ. ಮುಂದಿನದಲ್ಲಿ ಬರೋರು ಕಾಯ್ತಾ ಇರಿ, ನಗ್ತಾರೆ. ಎಲ್ಲರಿಗೂ ಒಳ್ಳೇದಾಗಲಿ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ. ದೇವರು ಹಾಗಿರ್ಲಿ ನಿಮ್ಮ ಮೌನ.